ಸರ್ ನಮಸ್ತೆ. ಇದು National highway, Bengaluru to Malavalli national highway. ಈ ನ್ಯಾಷನಲ್ ಹೈವೇಗೆ ಹೊಂದಾಣಿಕೆ ಆದಂಗೆ ಒಂದು ಎಕರೆ ಹದಿನೆಂಟು ಗುಂಟೆ ಜಾಗ. ಒಂದು ಎಕರೆ ಹದಿನೆಂಟು ಗುಂಟೆ ಕಮರ್ಷಿಯಲ್ ಜಾಗ. ಜಾಗ ಒಂದೇ ಪ್ಲಾಟ್ ಆಗೈತೆ, ಬಾಕ್ಸ್ ಟೈಪ್ ಐತೆ. ರೋಡ್ ವಿರ್ಚೆ ನಿಮಗೆ ಒಂದು ಇನ್ನೂರು ಅಡಿ ಸಿಗುತ್ತೆ. ಜಾಗ ಒಳ್ಳೆ ಪ್ಲಾಟ್ ಆಗೈತೆ, ಕಮರ್ಷಿಯಲ್ಗೆ ಆಗುವಂಥ ಜಾಗ. ಬೆಂಗಳೂರಿಂದ ಜಾಗಕ್ಕೆ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಕನಕಪುರದಿಂದ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಪಕ್ಕದಲ್ಲೇ ಗಾರ್ಮೆಂಟ್ಸ್ ಆಗಿದೆ. ಕಮರ್ಷಿಯಲ್ಗೆ ಒಳ್ಳೆ ಜಾಗ ಇದು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.